ಚಾಣಕ್ಯನ ಪ್ರಸಿದ್ಧ ಉಲ್ಲೇಖಗಳು. ಒಬ್ಬ ವ್ಯಕ್ತಿಯು ತುಂಬಾ ಪ್ರಾಮಾಣಿಕನಾಗಿರಬಾರದು. ನೇರವಾದ ಮರಗಳನ್ನು ಮೊದಲನೆಯದಾಗಿ ಕತ್ತರಿಸಲಾಗುತ್ತದೆ ಮತ್ತು ಪ್ರಾಮಾಣಿಕ ಜನರನ್ನು ಮೊದಲು ಸುಲಿಗೆ ಮಾಡಲಾಗುತ್ತದೆ. ದೊಡ್ಡ ಗುರುಮಂತ್ರ: ಯಾರೊಂದಿಗೂ ನಿಮ್ಮ ರಹಸ್ಯಗಳನ್ನು ಹಂಚಿಕೊಳ್ಳಬೇಡಿ, ಅದು ನಿಮ್ಮನ್ನು ನಾಶ ಮಾಡುವುದು. ನೀವು ಕೆಲವು ಕೆಲಸವನ್ನು ಪ್ರಾರಂಭಿಸುವ ಮೊದಲು ಯಾವಾಗಲೂ ನಿಮ್ಮನ್ನು ಮೂರು ಪ್ರಶ್ನೆಗಳನ್ನು ಕೇಳಿಕೊಳ್ಳಿ: ನಾನು ಏಕೆ ಮಾಡುತ್ತಿದ್ದೇನೆ, ಫಲಿತಾಂಶಗಳು ಏನಾಗಿರಬಹುದು ಮತ್ತು ನಾನು ಯಶಸ್ವಿಯಾಗುವೆನೇ ಎಂದು. ನೀವು ಆಳವಾಗಿ ಯೋಚಿಸಿದರೆ ಮತ್ತು ಈ ಪ್ರಶ್ನೆಗಳಿಗೆ ತೃಪ್ತಿದಾಯಕ ಉತ್ತರಗಳನ್ನು ಹುಡುಕಿದಾಗ ಮಾತ್ರ ಮುಂದುವರಿಯಿರಿ. ಭಯವು ಸಮೀಪಿಸುತ್ತಿರುವಾಗಲೇ ಅದನ್ನು ಆಕ್ರಮಿಸಿ ನಾಶಮಾಡಿ. ಪ್ರಪಂಚದ ಅತಿದೊಡ್ಡ ಶಕ್ತಿ ಯುವತಿಯ ಮತ್ತು ಮಹಿಳೆಯ ಸೌಂದರ್ಯವಾಗಿದೆ. ಒಮ್ಮೆ ನೀವು ಏನಾದರೂ ಕೆಲಸವನ್ನು ಪ್ರಾರಂಭಿಸಿದರೆ ವೈಫಲ್ಯದ ಭಯಪಡಬೇಡಿ ಮತ್ತು ಅದನ್ನು ತ್ಯಜಿಸಬೇಡಿ. ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಜನರು ಸಂತೋಷಪೂರ್ಣರು. ಹೂವಿನ ಸುಗಂಧವು ಗಾಳಿಯ ದಿಕ್ಕಿನಲ್ಲಿ ಮಾತ್ರ ಹರಡುತ್ತದೆ, ಆದರೆ ಒಬ್ಬ ವ್ಯಕ್ತಿಯ ಒಳ್ಳೆಯತನವು ಎಲ್ಲಾ ದಿಕ್ಕಿನಲ್ಲೂ ಹರಡುತ್ತದೆ. ದೇವರು ವಿಗ್ರಹಗಳಲ್ಲಿಲ್ಲ, ನಿಮ್ಮ ಭಾವನೆಗಳು ನಿಮ್ಮ ದೇವರು, ಆತ್ಮವು ನಿಮ್ಮ ದೇವಸ್ಥಾನ. ವ್ಯಕ್ತಿಯು ಹುಟ್ಟಿನಿಂದಲ್ಲ, ಕಾರ್ಯಗಳಿಂದ ಅದ್ಭುತವಾಗಿರುತ್ತಾರೆ. ನಿಮಗಿಂತ ಮೇಲಿರುವ ಅಥವಾ ಕೆಳಗಿರುವ ಜನರೊಂದಿಗೆ ನೀವು ಎಂದಿಗೂ ಸ್ನೇಹಿತರನ್ನು ಮಾಡಬಾರದು. ಅಂತಹ ಸ್ನೇಹವು ನಿಮಗೆ ಯಾವುದೇ ಸಂತೋಷವನ್ನು ನೀಡುವುದಿಲ್ಲ. ಕನ್ನಡಿಯು ಕುರುಡು ವ್ಯಕ್ತಿಗೆ ಉಪಯುಕ್ತವಾಗುವಂತೆ ಪುಸ್ತಕಗಳು ಮೂರ್ಖ ವ್ಯಕ್ತಿಗೆ ಉಪಯುಕ್ತವಾಗಿದೆ. ನಿಮ್ಮ ಮಗುವನ್ನು ಮೊದಲ 5 ವರ್ಷಗಳಲ್ಲಿ ಮುದ್ದಾಗಿ ಪ್ರೀತಿಯಿಂದ ನೋಡಿಕೊಳ್ಳಿ. ಮುಂದಿನ 5 ವರ್ಷಗಳಲ್ಲಿ ಅವುಗಳನ್ನು ಹತೋಟಿನಲ್ಲಿಡಿ. ಅವರು 16 ವರ್ಷ ವಯಸ್ಸಿನವರಾದಾಗ ಅವರನ್ನು ಸ್ನೇಹಿತನಂತೆ ಪರಿಗಣಿಸಿ. ನಿಮ್ಮ ವಯಸ್ಕ ಮಕ್ಕಳೇ ನಿಮ್ಮ ಉತ್ತಮ ಸ್ನೇಹಿತರು. ವಿದ್ಯಾಭ್ಯಾಸವು ಉತ್ತಮ ಸ್ನೇಹಿತನಾಗಿದ್ದು, ಒಬ್ಬ ವಿದ್ಯಾವಂತ ವ್ಯಕ್ತಿಯು ಎಲ್ಲೆಡೆ ಗೌರವಿಸಲ್ಪಡುತ್ತಾನೆ. ಶಿಕ್ಷಣವು ಸೌಂದರ್ಯ ಮತ್ತು ಯುವಕರನ್ನೂ ಮೀರಿಸುತ್ತದೆ. ನೀವು ಇಂಥ ವಿಡಿಯೋನ ಮಿಸ್ ಮಾಡ್ಕೋಬಾರ್ದು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ.